ಸೆಪ್ಟೆಂಬರ್ 1ನೇ ತಾರೀಕಿನಿಂದ ನಮ್ಮ ಕನ್ನಡ ನಾಡಿನಲ್ಲಿ ಒಂದು ಅದ್ಭುತವಾಗಿರುವಂತಹ ಒಂದು ಆಂದೋಲನ ನಡೀತಾ ಇದೆ. ಎಲ್ಲ ಜಿಲ್ಲೆಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ನಡೀತದೆ. ಅಕ್ಟೋಬರ್ 5ನೇ ತಾರೀಕಿಗೆ ಬೆಂಗಳೂರಿನೊಳಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಮುಖ್ಯಮಂತ್ರಿಗಳನ್ನ ಕರೆಯಿಸಿ, ಯಾಕಂದ್ರೆ ಅವರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ತಿಳ್ಕೊಂಡು ಘೋಷಣೆ ಮಾಡಿದರು. ನಾವು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಿ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು. ಆ ಬಸವ ಸಂಸ್ಕೃತಿಯನ್ನ ಮನೆ ಮನಗಳಿಗೆ ಮುಟ್ಟಿಸಬೇಕು ಅಂತ ಹೇಳಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಸುಮಾರು 400 ಜನ ಪರಮ ಪೂಜ್ಯ ಸ್ವಾಮೀಜಿಯವರೆಲ್ಲರೂ ಸೇರಿ ಈ ಕನ್ನಡ ನಾಡಿನ ತುಂಬೆಲ್ಲ ಕಾರ್ಯಕ್ರಮ ನಡೀತದೆ. ಅದು ಸೆಪ್ಟೆಂಬರ್ 1ನೇ ತಾರೀಕಿಗೆ ಬಸವನ ಬಾಗೇವಾಡಿಯಲ್ಲಿ ಅದು ಪ್ರಾರಂಭಗೊಳ್ತದೆ. ಹಾಂಗ ಅದು ಕಲಬುರಗಿಗೆ ಹೋಗ್ತದೆ, ಯಾದಗಿರಿಗೆ ಹೋಗ್ತದೆ, ಬೀದರ್ಗೆ ಹೋಗ್ತದೆ. ಹಿಂಗೆ ಎಲ್ಲ ಜಿಲ್ಲೆಗಳಲ್ಲಿ ಹೋಗಿ ಸೆಪ್ಟೆಂಬರ್ 11ನೇ ತಾರೀಕಿಗೆ ಬೆಳಗಾವಿ ಜಿಲ್ಲೆಗೆ ಬರ್ತದೆ. ಬೆಳಗಾವಿ ಜಿಲ್ಲೆಗೆ ಸೆಪ್ಟೆಂಬರ್ 11ನೇ ತಾರೀಕಿಗೆ ಅದು ಆ ಆಂದೋಲನ ಬರ್ತದೆ, ಬಸವ ರಥ ಬರ್ತದೆ. ಸಣ್ಣ ಸಣ್ಣ ಮಕ್ಕಳ ಜೊತೆಗೆ ಸಂವಾದ ಕಾರ್ಯಕ್ರಮ ಇರ್ತದೆ. ಯಾಕ್ರಿ ಆಚಾರ ಅಂತ ನೀವು ಪ್ರಶ್ನೆ ಕೇಳ್ಬೋದು. ಐದನೇತೆ ಓದುವಂತ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳಕತ್ರು, ಆರನೇತೆ ಏಳನೇತೆ ಓದುವಂತ ಮಕ್ಕಳು ಕೊಲೆ ಸುಲಿಗೆಗಳನ್ನು ಮಾಡಾಕತ್ರು, ಎಂಟನೇತೆ ಒಂಬತ್ತನೇತೆ ಓದುವಂತ ಮಕ್ಕಳು ದೊಡ್ಡ ದೊಡ್ಡ ಅಪರಾಧಗಳನ್ನು ಮಾಡಾಕತ್ರು, 10ನೇತೆ ಮುಗಿಸಿ 11ನೇತೆಗೆ ಬಂದು ಬಿಟ್ರಂದ್ರೆ ಊರಿನ ಚೇರ್ಮನ್ರು ಅವರೇ ಆಗಿಬಿಡ್ತಾರೆ. ಇಂಥದ್ದೆಲ್ಲ ಯಾಕೆ ಆಗಾಕತ್ತದ? 10 ವರ್ಷದ ಹಿಂದೆ ಐದನೇತೆ ಓದುವಂತ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪ್ರಕರಣಗಳನ್ನ ನಾವು ಕೇಳ್ತಿರ್ಲಿಲ್ಲ. ಅದಕ್ಕೆ ಜಗದ್ಗುರು ಮಹಾಸನ್ನಿಧಿಯವರ ಮುಂದಾಳತ್ವದೊಳಗೆ ಏನು ವಿಚಾರ ಮಾಡಿದ್ರು ಎಲ್ಲ ಮಠಾಧಿಪತಿಗಳು ಅಂದ್ರೆ, ನಾವು ಹಿಂಗ ಬಿಟ್ಟಿವಿ ಅಂದ್ರೆ ಮಕ್ಕಳು ಇನ್ನು ಹಾದಿ ತಪ್ತಾರ ಅಂತ ತಿಳ್ಕೊಂಡು ಮುಂಜಾನೆ ಮಕ್ಕಳ ಜೊತೆಗೆ ಸಂವಾದ ಕಾರ್ಯಕ್ರಮ ಇರ್ತದೆ. ಆಮೇಲೆ ಸಾಯಂಕಾಲ 770 ಜನ ಅಮರಗಣಗಳ ಸ್ಮರಣೆಯೊಳಗ ಎಲ್ಲರೂ ಶಟಸ್ಥಲ ಧ್ವಜಗಳನ್ನ ಹಿಡಿದುಕೊಂಡು ಅಲ್ಲಿ ಪಾದಯಾತ್ರೆಯೊಳಗೆ ನಾವು ಪಾಲ್ಗೊಳ್ತೀವಿ. ಸಾಯಂಕಾಲ 6 ಗಂಟೆಗೆ ಒಬ್ಬರು ಸ್ವಾಮೀಜಿಯವರು ಪ್ರವಚನ ಮಾಡ್ತಾರೆ, ಒಬ್ಬರು ಚಿಂತಕರು 20 ನಿಮಿಷ ಪ್ರವಚನ ಮಾಡ್ತಾರೆ. ಆಮೇಲೆ ಜಗದ್ಗುರುಗಳಿಂದ ಆಶೀರ್ವಚನ ಇರ್ತದೆ. ಅದಾದ ಮೇಲೆ ಜಂಗಮದೆಡೆಗೆ ಅನ್ನುವಂಥ ಒಂದು ಅಪರೂಪದ ನಾಟಕ ಅಲ್ಲಿ ಪ್ರದರ್ಶನಗೊಳ್ಳುತ್ತದೆ. 11ನೇ ತಾರೀಕಿಗೆ ನೀವೆಲ್ಲ ಎಲ್ಲಿ ಬರುದ್ರಿ? ಬೆಳಗಾವಿಗೆ ಅಂತಿರ್ತಾರ ನೋಡ್ರಿ, ಬೆಳಗಾವಿ ಚಲೋ, ಬೆಂಗಳೂರು ಚಲೋ, ದೆಹಲಿ ಚಲೋ ಅಂತಾರಲ್ಲ, ಹಂಗ 11ನೇ ತಾರೀಕಿಗೆ ಬೆಳಗಾವಿ ಚಲೋ, ಅಕ್ಟೋಬರ್ 5ನೇ ತಾರೀಕಿಗೆ ಬೆಂಗಳೂರು ಚಲೋ. ನಾವೆಲ್ಲರೂ ಅಲ್ಲಿಗೆ ಹೋಗಿ ಒಂದು ಬಹುದೊಡ್ಡದಾಗಿರುವಂತ ಕಾರ್ಯಕ್ರಮ ಮಾಡಬೇಕು.